पान बनारस वाला, खुल जाए बंद अकल का ताला, ओ खई के।
ಸೇರಿ ನೀನು ಹಾಳಾಗಬೇಡ, ಹಾಳಾಗಬೇಡ. ಪಾನ್ ಮಸಾಲ ಅರೆ ಅರೆ, ಪಾನ್ ಮಸಾಲ ಪಾನ್ ಮಸಾಲ ಹೊಟ್ಟೆ ತಿಂದು ಜೀವ ಕೊಡ್ಬೇಡ. ಬೀಡಿ ಸಿಗರೇಟ್ ಸೇರಿ ನೀನು ಹಾಳಾಗಬೇಡ, ಹಾಳಾಗಬೇಡ.
ಹೀಗೆ ಒಂದು ದಿನ.
ಅಪ್ಪ, ನಾ ಬಂದೆ.
ಬಂದ್ಯಾ ಶಾರದಾ? ಒಂದ್ ಕಪ್ ಟೀ ತೊಗೊಂಬರ್ತೀಯಾ?
ಹಾ ರೀ, ತಗೊಂಬಂದೆ. ತಗೋರಿ ಬಿಸಿ ಬಿಸಿ ಟೀನ. ಅಪ್ಪ ಅಪ್ಪ, ಈ ಬೀಡಿ ಸೇದೋದೆಲ್ಲ ಬಿಟ್ಬಿಡಪ್ಪ. ಇದರಿಂದ ನನ್ನ ಗಂಟ್ಲು ತುಂಬಾ ನೋವಾಗ್ತಿದೆ ಅಪ್ಪ. ಅಲ್ಲ ರೀ, ನಿಮ್ಗೂ ಗೊತ್ತು ನೀವು ಸೇದೋ ಬೀಡಿ ನಮಗೂ ಒಳ್ಳೇದಲ್ಲ, ನಿಮ್ಮ ಆರೋಗ್ಯಕ್ಕೂ ಒಳ್ಳೇದಲ್ಲ ಅಂತ ಹೇಳಿ. ಮತ್ ಯಾಕ್ ಬೇಕ್ರಿ ಇದೆಲ್ಲ? ಬಿಟ್ಬಿಡ್ರಿ ಹೋಗ್ಲಿ.
ನನ್ಗ ಹತ್ತು ವರ್ಷ ಆತಿದು ಬೀಡಿ ಸೇರಾಕತ್ತು, ನನಗೆ ಏನಾಗಿಲ್ಲ, ನಾ ಆರಾಮಾಗಿದ್ದೀನಿ. ನಿಮಗೇನಾತ? ನಾ ಸಾಯೋ ಮಟ ಇದು ಸೇದೋದ್ ಬಿಡಲ್ಲ ನಾ.
ಮಾನ್ಸಿ, ಮಾನ್ಸಿ, ಏನಾಯ್ತು ಮಾನ್ಸಿ?
ಮಾನ್ಸಿ, ಮಾನ್ಸಿ, ಏನಾಯ್ತು?
ರೀ, ಆಂಬ್ಯುಲೆನ್ಸ್ಗಾದ್ರೂ ಕಾಲ್ ಮಾಡ್ರಿ ಬೇಗ.
Hello hello ambulance.
Mansi ಅವ್ರ ಪೇರೆಂಟ್ಸ್ ನೀವನಾ?
ಹಾ ರೀ.
ರಮೇಶ್ ಅವರ, ನೀವು ಸ್ಮೋಕಿಂಗ್ ಕ್ವಿಟ್ ಮಾಡಬೇಕ್ರಿ, ನಿಮ್ ಕಡೆ ಭಾಳ ಟೈಮ್ ಉಳ್ದಿಲ್ಲ.
ಮ್ಯಾಮ್, ನನ್ನ ಬಗ್ಗೆ ಬಿಡ್ರಿ ಮ್ಯಾಮ್, ಫಸ್ಟ್ ಮಾನ್ಸಿ ಬಗ್ಗೆ ಹೇಳ್ರಿ.
ನಾ ಮಾನ್ಸಿ ಬಗ್ಗೆನ ಹೇಳತ್ತೀನ್ರಿ.
ಮ್ಯಾಮ್, ನಾ ಸ್ಮೋಕಿಂಗ್ ಮಾಡೋದ್ರಿಂದ ಮಾನ್ಸಿಗೆ ಹೆಂಗೆ ಪರಿಣಾಮ ಇದಾಕೈತ್ರಿ?
ಸ್ಮೋಕಿಂಗ್ ನೀವು ಮಾಡ್ತೀರಿ, ಅದ್ರ ಪರಿಣಾಮ ಎಲ್ಲರ ಮೇಲೂ ಬೀರಾತೈತ್ರಿ. ನಿಮ್ ಹೆಂಡತಿ ಮೇಲೆ, ನಿಮ್ ಮಕ್ಕಳ ಮೇಲೆ. ಆಕಿಂದ ಆರೋಗ್ಯ, ಆಯುಷ್ ಎಲ್ಲ ಹೋಗತೈತ್ರಿ. ಈಗ ಆಕಿನ ಕಡೆ ಭಾಳ ಟೈಮ್ ಉಳ್ದಿಲ್ರಿ.
ಮ್ಯಾಮ್, ಹಂಗೆ ಅನ್ಬೇಡ್ರಿ ma'am, ma'am please ma'am.
Doctor, ಹಂಗೆಲ್ಲ ಅನ್ಬ್ಯಾಡ್ರಿ. ನನ್ ಮಗಳಿಗೆ ಏನಾರ ಮಾಡಿ ಉಳಿಸ್ಕೊಡ್ರಲ್ಲ ಪ್ಲೀಸ್ ರೀ.
ನಮ್ ಕಡೆ ಏನು ಮಾಡಕ್ ಸಾಧ್ಯ ಇಲ್ರಿ. We are sorry.
Ma'am please ma'am, ma'am please ma'am.
Please ರೀ ಮೇಡಮ್, ಹಂಗ ಅನ್ಬ್ಯಾಡ್ರಿ madam, Please ರೀ.
Sharada,
ನೀನ್ ಮಾತಾಡ್ಬೇಡ. ನಿನ್ನ ಕೆಟ್ಟದಿಂದಾಗಿನ ಇವತ್ ನನ್ ಮಗಳು ಈ ಪರಿಸ್ಥಿತಿ ಒಳಗಿರೋದು. ನೀ ತಪ್ಪಿಂದ ಇವತ್ ನನ್ ಮಗಳು ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾಳೆ. ನಿನ್ ಯಾಕಾದ್ರೂ ಮದ್ವೆ ಆದ್ನೋ, ನನಗೀಗ ನನ್ ಮಗಳು ಹೊಳ್ಬೇಕು, ನನ್ ಮಗಳು ಬೇಕು ನನ್ಗೆ. ಎಲ್ಲೂ ಬರ್ಬೇಡ, ನೀನ್ ಇಲ್ಲೇ ಇರು. ನೀನ್ ಹೇಳಿದಲ್ಲ ಸಾಯೋ ತನಕ ಸಿಗರೆಟ್ ಸೇದ್ತೀನಿ, ಆದ್ರೆ ಸಿಗರೆಟ್ ಮಾತ್ರ ಬಿಡಲ್ಲ ಅಂತ ಹೇಳಿ ನೀನ್ ಸಿಗರೆಟ್ ಸೇದ್ಕೊಂತ ಇಲ್ಲೇ ಇರು. ನನ್ ಮಗಳು ನಾನು ಏನಾದ್ರೂ ಮಾಡಿ ನಾನ್ ಕಾಪಾಡ್ಕೊಂತೀನಿ.
ಶಾರದಾ, ಶಾರದಾ.
चाहे तुझको रब बुला ले, हम न रब से डरने वाले, राहों में डट के खड़े हैं हम। यारों से नजरें चुरा ले, चाहे जितना दम लगा ले, जाने ना तुझको ऐसे देंगे हम।
ಮಾನ್ಸಿ!
जाने नहीं देंगे तुझे, जाने तुझे देंगे नहीं, जाने नहीं देंगे तुझे, जाने तुझे देंगे नहीं।
ಜನರೇ ನೋಡಿ, ಇಂದು ಮಾನಸಿ, ಮುಂದೆ ನಿಮ್ಮಲ್ಲೇ ಯಾರಾದರೂ ಒಬ್ಬರಾಗುವ ಮುಂಚೆ.
ಇನ್ನೂ ಕಾಲ ಮಿಂಚಿಲ್ಲ. ನಿಮ್ಮ ಈ ಒಂದು ನಿರ್ಧಾರ ನಿಮ್ಮನ್ನಷ್ಟೇ ಅಲ್ಲ, ನಿಮ್ಮವರನ್ನೂ ಕೂಡ ಆಪತ್ತಿನಿಂದ ಹೊರತರಬಹುದು.
ತಮಾಷೆಗೆ ಪ್ರಾರಂಭಿಸುವ ತಂಬಾಕಿನ ಅಭ್ಯಾಸ ಮುಂದೆ ಚಟವಾಗಿ ಚಟ್ಟ ಕಟ್ಟಿಸುವುದು.
ಜೀವನ ಎಲ್ಲಕ್ಕಿಂತ ದೊಡ್ಡದು. ಇಂದೇ ತಂಬಾಕು ತ್ಯಜಿಸಿ, ನಾಳೆಗಳ ಒಳಿತಿಗಾಗಿ ಯೋಚಿಸಿ.
ನಮ್ಮ ನಡೆ ತಂಬಾಕು ಮುಕ್ತ ಭಾರತದ ಕಡೆ.
ಯಾರಿದ್ದೀರಿ ನಮ್ಮ ಜೊತೆ?
ನಾವಿದ್ದೇವೆ.
ನಾವಿದ್ದೇವೆ.
ನಾನಿದ್ದೇನೆ.
ನಾನಿದ್ದೇನೆ.